Hello everyone, welcome to RK StudyInfo YouTube channel. So finally Assistant Central Intelligence Officers ನ ಹುದ್ದೆಗಳಿಗೆ ಏನು ಪೂರ್ಣವಾಗಿರುವಂತಹ ಸಂಪೂರ್ಣವಾಗಿರುವಂತಹ ನೋಟಿಫಿಕೇಶನ್ಗೆ ವೇಟ್ ಮಾಡ್ತಾ ಇದ್ರಿ. ಸೊ ಫೈನಲಿ ಬಂದಾಗಿದೆ. ಈ ವಿಡಿಯೋದಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿ ಈ ಹಿಂದೆ ಏನು ಶಾರ್ಟ್ ನೋಟಿಫಿಕೇಶನ್ ಆಗಿತ್ತು, ತುಂಬಾ ಅಭ್ಯರ್ಥಿಗಳು ಕೇಳಿದ್ರಿ, ಡೌಟ್ಗಳನ್ನು ಕೇಳಿದ್ರಿ, ಏಜ್ ಏನಾದರೂ ಹೆಚ್ಚಿಗೆ ಕೊಟ್ಟಿದಾರ, ಹಾಗೆ Salary ಪ್ಯಾಕೇಜ್ ಎಷ್ಟಿರುತ್ತೆ, ಯಾವ ತರ ಇದು ಕೆಲಸ ಇರುತ್ತೆ, ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಟೈರ್ 1, ಟೈರ್ 2, ಟೈರ್ 3 ಎಕ್ಸಾಮಿನೇಷನ್ ಯಾವ ರೀತಿ ಇರುತ್ತೆ, ಸಂಪೂರ್ಣವಾಗಿರುವಂತಹ ಮಾಹಿತಿ ಕನ್ನಡದಲ್ಲಿ ನಿಮಗೋಸ್ಕರ ತಿಳಿಸ್ತಾ ಹೋಗ್ತೇವೆ. ಯಾರೆಲ್ಲ ಯಾವುದೇ ಡಿಗ್ರಿಯನ್ನ BA, BCom, BSc, engineering ಯಾವುದೇ ಡಿಗ್ರಿ ನಿಮ್ಮ ಹತ್ರ ಇದ್ರೆ ಸೊ ನೀವು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಹಾಕ್ಬೋದು. ಸರಿಸುಮಾರು 3717, 3717 ವೇಕೆನ್ಸೀಸ್ಗೆ ಒನ್ ಆಫ್ the biggest ರಿಕ್ರೂಟ್ಮೆಂಟ್ಗೆ notification ಆಗಿದೆ. ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿರುವಂತಹ ಮಾಹಿತಿ ನಿಮಗೆ ನೋಡಕ್ ಸಿಗುತ್ತೆ ಅಂತ ಹೇಳ್ತಾ let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಎನ್ನುವಂತ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ಕೇಂದ್ರ ಸರ್ಕಾರದ ಹುದ್ದೆಗಳ ಎಲ್ಲ ಉಪಯುಕ್ತ ವಿಡಿಯೋಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಅಭ್ಯರ್ಥಿಗಳೇ, ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು ಇಲಾಖೆ ಹೆಸರನ್ನ ಅರ್ಥ ಮಾಡ್ಕೊಳ್ಳಿ. Intelligence Bureau, Ministry of Home Affairs ಅಂತ ಹೇಳಿ ಕರೀತಾರೆ. ಕೇಂದ್ರೀಯ ಗೃಹ ಇಲಾಖೆ ಏನಿದೆ, ಗೃಹ ಸಚಿವಾಲಯ, ಸೊ ಅಲ್ಲಿ ಇರುವಂತಹ ಇಂಟೆಲಿಜೆನ್ಸ್ ಬ್ಯೂರೋ. ಓಕೆ, ಭಾರತ ದೇಶದ ಭದ್ರತೆ ಏನು ಆಂತರಿಕ ಭದ್ರತೆ ಅಂತ ಕರಿತೀವಲ್ವಾ, ಎಸ್. ಸೊ ಗುಪ್ತಚರ ಇಲಾಖೆಯಲ್ಲಿ ಈ ಒಂದು ಹುದ್ದೆ ನೋಟಿಫಿಕೇಶನ್ ಆಗಿರುತ್ತೆ. Assistant Central Intelligence Officer Grade 2 ಅಥವಾ ಎಕ್ಸಿಕ್ಯೂಟಿವ್ ಅಂತ ಹೇಳಿ ಈ ಒಂದು ಹುದ್ದೆಯನ್ನ ಕರೀತಾರೆ. ಸೊ ಈ ಒಂದು ಹುದ್ದೆಗೆ ನಾವು ಆಲ್ರೆಡಿ ಹೇಳಿದ ಹಾಗೆ ಎಲಿಜಿಬಿಲಿಟಿ ಕಂಡೀಷನ್ಸ್ ನ ಹೇಳೋದಾದ್ರೆ graduation from the equivalent recognised university ಅಂತ ಹೇಳ್ತಿದ್ದಾರೆ. Graduation or equivalent from a recognised university ಅಂದ್ರೆ ಯಾವ್ದಾದ್ರೂ ಒಂದು ಪದವಿ, BA, BCom, BSc, engineering ಯಾವುದೇ ಇರ್ಬೋದು ನಿಮ್ದು, ಸರಿನಾ? ಒಂದು ಡಿಗ್ರಿಯನ್ನು ಹೊಂದಿರಬೇಕು, ಆ ಡಿಗ್ರಿ ರಿಕಗ್ನೈಸ್ಡ್ ಯೂನಿವರ್ಸಿಟಿಯಿಂದ ಪಡೆದುಕೊಂಡಿರ್ಬೇಕಾಗತ್ತೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಎಷ್ಟು ಹುದ್ದೆಗಳಿಗೆ ನೋಟಿಫಿಕೇಶನ್ ಆಗಿದೆ, 3717 ಹುದ್ದೆಗೆ ನೋಟಿಫಿಕೇಶನ್ ಆಗಿದೆ. ಹಾಗೆ ಇದು ಬಿ ಗ್ರೂಪ್ ಅಲ್ಲಿ ಬರುತ್ತಾ, ಸಿ ಗ್ರೂಪ್ ಅಲ್ಲಿ ಬರುತ್ತಾ? ನೋಡಿ, ಸಿ ಗ್ರೂಪ್ ಅಲ್ಲಿ ನಾನ್ ಗೆಸೆಟೆಡ್ ಅಲ್ಲಿ ಬರುತ್ತೆ. ಹಾಗೆ Salary ಪ್ಯಾಕೇಜ್ ನೋಡಿ ಯಾವ ತರ ಇರುತ್ತೆ, ಲೆವೆಲ್ 7 ಇಂದ ಆರಂಭ ಆಗುತ್ತೆ, ಲೆವೆಲ್ 7 ಇಂದಾನೇ ಆರಂಭ ಆಗುತ್ತೆ. ಸೊ ಕೇಂದ್ರ ಸರ್ಕಾರದಲ್ಲಿ ಲೆವೆಲ್ 1, ಲೆವೆಲ್ 2, ಲೆವೆಲ್ 3, ಲೆವೆಲ್ 4 ಈ ತರ ಎಲ್ಲಿವರೆಗೆ ಹೋಗುತ್ತೆ ಸರ್ ಇದೆಲ್ಲ? 14ರವರೆಗೆ ಹೋಗುತ್ತೆ. IAS, IPS ಕ್ಯಾಡರ್ನವರೆಲ್ಲ 14, ಲೆವೆಲ್ 14, ಲೆವೆಲ್ 12 ಆ ಒಂದು Salary ಯನ್ನು ಡ್ರಾ ಮಾಡ್ತಾರೆ. ಬಟ್ ಎನಿ how ನಿಮಗೆ ನೋಡಿ ಲೆವೆಲ್ 7. ಸೊ ಹಾಗಾದ್ರೆ ಆರಂಭದ Salary ಎಷ್ಟಿರುತ್ತೆ ಸರ್ ಇದಕ್ಕೆ? ನೋಡಿ, 44,000 ಅಂತ ಏನು ಹೇಳಿದಾರಲ್ವಾ, 44,900, it is a basic amount. ಇದು ಬೇಸಿಕ್ ಇದು.
ಇದ್ರ ಜೊತೆ ಏನೇನು ಆಡ್ ಆಗುತ್ತೆ ಸರ್? ಹಾಗಾದ್ರೆ ಈ ಒಂದು DA add ಆಗುತ್ತೆ. DA ಅಂತಂದ್ರೆ ಏನು? ಡಿಯರ್ನೆಸ್ ಅಲೋವೆನ್ಸ್ ಅಂತ ನಾವೇನ್ ಕರಿತೇವಲ್ವಾ, ಡಿಯರ್ನೆಸ್ ಅಲೋವೆನ್ಸ್, ಎಸ್. ಸೊ ಅದು ಆಡ್ ಆಗುತ್ತೆ, 42% ಆಡ್ ಆಗುತ್ತೆ. ಯಾವುದಕ್ಕೆ? ಈ 44,900ಗೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಹೌಸ್ ರೆಂಟ್ ಅಲೋವೆನ್ಸಸ್ ಆಡ್ ಆಗುತ್ತೆ. ಬೆಂಗಳೂರು ಮಹಾನಗರಗಳಲ್ಲಿ ನೀವು ಇತ್ತು ಅಂತಂದ್ರೆ ತುಂಬಾ ಇನ್ನೂ ಆಲ್ಮೋಸ್ಟ್ ಒಂದು 11, 10,500 11,000 ತನಕ ನಿಮಗೆ ಅಮೌಂಟ್ ಸಿಗುತ್ತೆ ಬರೀ HRA. ಹಾಗೆ ಟ್ರಾನ್ಸ್ಪೋರ್ಟ್ ಅಲೋವೆನ್ಸಸ್ ಸಹ ಸಿಗುತ್ತೆ, TA ಅಂತ ನಾವೇನ್ ಕರಿತೇವಲ್ವಾ ಅದು ಸಿಗುತ್ತೆ, ಟ್ರಾನ್ಸ್ಪೋರ್ಟ್ ಅಲೋವೆನ್ಸಸ್, ಸರಿನಾ? ಅದು ಸರಿ ಸುಮಾರು ಒಂದು 3,500ರಿಂದ 7,500 8,000ದ ಒಳಗೆ ಇರುತ್ತೆ ಇದಕ್ಕೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು ನೋಡ್ತಾ ಇರ್ಬೋದು, ಸ್ಪೆಷಲ್ ಅಲೋವೆನ್ಸ್ ಅಂತ ಹೇಳಿ ಕೊಡ್ತಾರೆ. ಸ್ಪೆಷಲ್ ಅಲೋವೆನ್ಸ್ 20% ಅಂತ ಹೇಳಿ ಕೊಡ್ತಾರೆ ಆಸ್ಪಿರೆಂಟ್ಸ್. ಸರಿ ಸುಮಾರು ಒಂದು 8,500 ಅಲ್ಲ, ಹತ್ರ ಹತ್ರ 9,000 ರೂಪಾಯಿ. ನೋಡಿ, ಇವೆಲ್ಲ ಸೇರಿ ನಿಮಗೆ ಗ್ರಾಸ್ Salary ಎಷ್ಟು ಸಿಗುತ್ತೆ ಫೈನಲ್ ಆಗಿ? ಒಂದು 87,000 ರೂಪಾಯಿ ನಿಮ್ಮ ಕೈಗೆ ಸಿಗುತ್ತೆ. ಎಲ್ಲ ಕಟ್ಟಾಗಿ ಅಟ್ಲೀಸ್ಟ್ ಒಂದು 75ರಿಂದ 82,000 ಅನ್ಕೋಬಹುದು. 75ರಿಂದ 82,000. 82,000 ಯಾರಿಗೆ? ಈ ಒಂದು ಮೆಟ್ರೋ ಸಿಟಿಗಳಲ್ಲಿ ಇರುವವರಿಗೆ. ಒಂದ್ ವೇಳೆ ನಿಮ್ದು ಬೇರೆ ಸಿಟಿಯಲ್ಲಿ, ಚಿಕ್ಕ ಸಿಟಿಯಲ್ಲಿ ನೌಕರಿ ಆಯ್ತು ಅಂತಂದ್ರೆ 75, 78 ಆ ತರ ಒಂದು ರೇಂಜ್ ಅಲ್ಲಿ ನಿಮಗೆ ಸಿಗುತ್ತೆ. ನೋಡಿ, ಇದು 7ನೇ ವೇತನ ಆಯೋಗದ ಪ್ರಕಾರ. ಜಸ್ಟ್ ಇಮ್ಯಾಜಿನ್ 8ನೇ ವೇತನ ಆಯೋಗ ಬಂತು ಅಂದ್ರೆ ಏನೇನಾಗುತ್ತೆ ಅಂತ ಹೇಳಿ, ಸರಿನಾ? ಆಲ್ಮೋಸ್ಟ್ ನಿಮಗೆ ಈ Salary ಡಬಲ್ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಜೂನಿಯರ್ಸ್ ಇದ್ದೀರಾ, ಯಾರೆಲ್ಲ ಯಂಗ್ಸ್ಟರ್ಸ್ ಅಭ್ಯರ್ಥಿಗಳಿದ್ದೀರಾ, ಈ ಒಂದು ಅವಕಾಶವನ್ನ ಸರಿಯಾಗಿ ಉಪಯೋಗ ಮಾಡ್ಕೊಳ್ಳಿ. ಹಾಗಾದ್ರೆ ಅರ್ಜಿಯನ್ನ ಯಾವ ರೀತಿ ಹಾಕ್ಬೇಕು ಸರ್? ಹಾಗಾದ್ರೆ ನೋಡಿ, ಅರ್ಜಿಯನ್ನ ಇಲ್ಲಿ ಎರಡು ವೆಬ್ಸೈಟ್ ನ ಹೆಸರು ಇಲ್ಲಿ ಹೈಲೈಟ್ ಮಾಡಿದೆ ನೋಡಿ, mha.gov.in. Comment section ಅಲ್ಲಿ ಕಮೆಂಟ್ ಮಾಡಿ. ಸೊ ಒಂದು ಮಾದರಿ, ಒಂದು ಮಾಡೆಲ್ ಅಪ್ಲಿಕೇಶನ್ ತಪ್ಪಿಲ್ಲದಂತೆ ಯಾವ ತರ ಅರ್ಜಿಯನ್ನು ಹಾಕಬೇಕು ಅದ್ರ ಮೇಲೆ ಒಂದು ವಿಡಿಯೋ ಮಾಡಿ ಅನ್ನೋದಾದ್ರೆ ಖಂಡಿತವಾಗಿ ಒಂದು ಡೆಮೋ ವಿಡಿಯೋವನ್ನು ನಿಮಗೋಸ್ಕರ ಮಾಡ್ತೇವೆ, how to apply ಅಂತ ಹೇಳಿ. ಸೊ ಕಮೆಂಟ್ ಸೆಕ್ಷನ್ ಅಲ್ಲಿ ನೀವು ಕಮೆಂಟ್ ಮಾಡ್ಬೇಕಾಗತ್ತೆ. ಓಕೆ ಆಸ್ಪಿರೆಂಟ್ಸ್, ಸೊ ಗೊತ್ತಾಯ್ತು ಹುದ್ದೆ ಹೆಸರು ACIO executive group C ಹುದ್ದೆ, Salary ಎಷ್ಟಿರುತ್ತೆ ನೋಡಿ, ಇದು ಬೇಸಿಕ್ ಸಂಬಳ, ಸರಿನಾ? ಸೊ ಎಲ್ಲ ಸೇರಿ ನಿಮಗೆ ಟೋಟಲಿ ನೆಟ್ Salary ಎಷ್ಟು ಸಿಗುತ್ತೆ ಕೈಗೆ? 75,000ದಿಂದ 82,000 ರೂಪಾಯಿ ಸಿಗುತ್ತೆ. ಓಕೆ, ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಇಲ್ಲಿ ಹೇಳ್ತಾ ಇದಾರೆ ಯಾವ್ಯಾವ ಕೆಟಗರಿಗೆ ಎಷ್ಟೆಷ್ಟು ಹುದ್ದೆಗಳು ನೋಡಿ. ಅನ್ರಿಸರ್ವ್ಡ್, ಯಾವುದೇ ರೀತಿಯಾಗಿರುವಂತಹ ರಿಸರ್ವೇಶನ್ ಇಲ್ಲ ಅಂತಂದ್ರೆ ನಿಮಗೆ 1537 ವೇಕೆನ್ಸೀಸ್ ಇದಾವೆ ಆಲ್ ಓವರ್ ಇಂಡಿಯಾ. ಇದು EWS 442, OBC 946, SC category 566, ST category 226. ಹಾಗೆ ನಾವು ಆಲ್ರೆಡಿ ಹೇಳಿದ ಹಾಗೆ ಎಜುಕೇಶನ್ ಕ್ವಾಲಿಫಿಕೇಶನ್ ನೋಡ್ತಾ ಇರ್ಬೋದು, ಡಿಗ್ರಿ ಮಾಡಿರ್ಬೇಕಾಗತ್ತೆ. ಗ್ರಾಜುಯೇಷನ್ ಅಂದ್ರೆ ಏನು? ಡಿಗ್ರಿ ಅಥವಾ ತತ್ಸಮಾನ ಅಂತ ಹೇಳಿದ್ದಾರೆ. ಸರ್ ನಮ್ದು ಡಿಗ್ರಿ ಬರೀ 55% ಆಗಿದೆ, ಹಾಕ್ಬೋದಾ? 100% ಹಾಕ್ಬೋದು. ಜಸ್ಟ್ ಪಾಸ್ ಆದ್ರೂ ಸಹ ನೀವೇನ್ ಮಾಡ್ಬೋದು, ಅರ್ಜಿಯನ್ನ ಸಲ್ಲಿಸಬಹುದು. ಸರ್ ನಮ್ದು BA degree ಇದೆ, ಹಾಕ್ಬೋದಾ? ಹಾಕ್ಬೋದು, ಏನ್ ತೊಂದರೆ ಇಲ್ಲ. ಸರ್ ನಮ್ದು ಇಂಜಿನಿಯರಿಂಗ್ ಮಾಡ್ಕೊಂಡಿದ್ದೇವೆ, ಹಾಕ್ಬೋದಾ? ಹಾಕ್ಬೋದು, ಏನ್ ತೊಂದರೆ ಇಲ್ಲ. ಓಕೆ, ಹಾಗೆ ನಾಲೆಜ್ ಆಫ್ ಕಂಪ್ಯೂಟರ್ ಅಂತ ಹೇಳಿದ್ದಾರೆ, ಅರ್ಥ ಮಾಡ್ಕೊಳ್ಳಿ ನೋಡಿ, ನಾಲೆಜ್ ಆಫ್ ಕಂಪ್ಯೂಟರ್ ಅಂತ ಹೇಳಿದ್ದಾರೆ ಹೊರತು ಸರ್ಟಿಫಿಕೇಟ್ ಬೇಕು ಅಂತ ಕೇಳಿಲ್ಲ ಇವರು. ಸರ್ಟಿಫಿಕೇಟ್ ಬೇಕು ಅಂತ ಕೇಳಿಲ್ಲ, ನಾಲೆಜ್ ಆಫ್ ಕಂಪ್ಯೂಟರ್ ಅಂತ ಹೇಳಿ ಹೇಳಿರೋದ್ರಿಂದ ನೀವು ಡಿಗ್ರಿ ಲೆವೆಲ್ ಅಲ್ಲಿ ಕಂಪ್ಯೂಟರ್ನ ಒಂದು ಸಬ್ಜೆಕ್ಟ್ ಆಗಿ ಓದೇ ಓದಿರ್ತೀರ, ಯಾವ್ದಾದ್ರು ಒಂದು ಸೆಮಿಸ್ಟರ್ ಅಲ್ಲಿ ಓದಿರ್ತೀರ, that is I think enough. So ಇನ್ನೂ ನಿಮಗೆ ಏನಾದ್ರೂ ಕನ್ಫರ್ಮ್ ಆಗಿ ಆಯ್ತಾ ಬೇಕು ಅನ್ನೋದಾಗಿತ್ತು ಅಂತಂದ್ರೆ ನೀವೇನು ಆಲ್ರೆಡಿ ಕಂಪ್ಯೂಟರ್ ಸರ್ಟಿಫಿಕೇಟ್ ನ ಪಡ್ಕೊಂಡಿರ್ತಾರೆ ಡಿಗ್ರಿಯಲ್ಲಿ, PUC ಓದುವಾಗ ಆ ಥರ ಎಲ್ಲ, ಆ ಒಂದು ಸರ್ಟಿಫಿಕೇಟ್ ರಿಕಗ್ನೈಸ್ಡ್ ಸಂಸ್ಥೆಯಿಂದ ಇರಬೇಕಾಗುತ್ತೆ. ನೀವು ಎಲ್ಲಿಂದ ತಗೊಂಡಿರ್ತೀರಲ್ವಾ ಆ ಒಂದು ಸರ್ಟಿಫಿಕೇಟ್ ಏನಾಗಿರ್ಬೇಕು, ಈ ಒಂದು ಸರ್ಕಾರದಿಂದ ಮಾನ್ಯತೆ ಪಡೆದಿರುವಂತ ಸಂಸ್ಥೆ ಆಗಿರಬೇಕು. ಕಡ್ಡಾಯವಾಗಿಲ್ಲ, ಬಟ್ ಡಿಗ್ರಿ ಅಂತೂ ಕಂಪಲ್ಸರಿ ನೀವು ರಿಕಗ್ನೈಸ್ಡ್ ಯೂನಿವರ್ಸಿಟಿಯಿಂದ ಪಡೆದಿರಬೇಕು. ಬಟ್ ನಾಲೆಜ್ ಆಫ್ ಕಂಪ್ಯೂಟರ್ ಅಂತ ಹೇಳಿದರೆ, ಸರ್ಟಿಫಿಕೇಟ್ ಅಂತ ಹೇಳಿಲ್ಲ, ಟೆನ್ಷನ್ ತಗೋಬೇಡಿ. ಓಕೆ ಆಸ್ಪಿರೆಂಟ್ಸ್, ಈಗ ನೋಡಿ ಏಜ್ ಲಿಮಿಟ್ಗೆ ಬರೋಣ. ತುಂಬಾ ವಿದ್ಯಾರ್ಥಿಗಳಿಗೆ ಅಭ್ಯರ್ಥಿಗಳಿಗೆ ಕನ್ಫ್ಯೂಷನ್ ಇರೋದು, ಸರ್ ಈ ಒಂದು ಏಜ್ ನ ಬಗ್ಗೆ ಹೇಳಿ ಅಂತ ಹೇಳಿ. ಸರ್ ನಮ್ದು ಜನರಲ್ ಬರುತ್ತೆ 27 ವರ್ಷ ಅಷ್ಟೇನಾ ಅಂತೇಳಿ ಕ್ಲಿಯರ್ ಆಗಿ ಇಲ್ಲಿ ಕೊಟ್ಬಿಟ್ಟಿದ್ದಾರೆ ನೋಡಿ. ಲಾಸ್ಟ್ ಟೈಮ್ ನಾವು ಏನು ಚಿಕ್ಕ ನೋಟಿಫಿಕೇಶನ್ ಏನು ಬಂದಿತ್ತಲ್ವಾ ಅದರಲ್ಲಿ ಹೇಳಿದ್ವಿ, ಇದರಲ್ಲಿ ಏನಾದರೂ ಚೇಂಜಸ್ ಇದೆನಾ ನೋಡಿ. 18ರಿಂದ 27 ವರ್ಷದ ಒಳಗಡೆ ಇರಬೇಕಾಗತ್ತೆ. ಸರ್ ನಮ್ಗೆ ಈಗ ಜಸ್ಟ್ 18 ಇದೆ, ಹಾಕ್ಬೋದಾ? ಹಾಕ್ಬೋದು, 100% ಹಾಕ್ಬೋದು. ಬಟ್ ಡಿಗ್ರಿ ಕಂಪ್ಲೀಷನ್ ಆಗೋಷ್ಟರಲ್ಲೇ ಜಾಸ್ತಿ ವರ್ಷ ಆಗುತ್ತೆ, ನೋಡ್ಕೊಳ್ಳಿ. ಹಾಗಾದ್ರೆ ಏಜ್ ಕ್ರೈಟೇರಿಯಾವನ್ನು ಡಿಸೈಡ್ ಮಾಡುವಂತಹ ದಿನಾಂಕ ಯಾವುದು? ಹಾಗಾದ್ರೆ 10ನೇ ಆಗಸ್ಟ್ 2025. 10th August 2025ರ ಒಳಗಡೆನೆ ನೀವು 27 ವರ್ಷದ ಒಳಗಡೆ ಇರಬೇಕಾಗತ್ತೆ. ಯಾರಿದು? ಈ ಒಂದು ಅನ್ರಿಸರ್ವ್ಡ್ ಅಭ್ಯರ್ಥಿಗಳು ಅಥವಾ ಜನರಲ್ ಅಭ್ಯರ್ಥಿಗಳು. ಪ್ಯೂರ್ ಜನರಲ್ ಬರ್ತಾ ಇದ್ರೆ ನಿಮ್ದು 27 ವರ್ಷದ ಒಳಗಡೆ, ಈ ತಾರೀಕಿನ ಒಳಗಡೆ 27 ವರ್ಷದ ಒಳಗಡೆ ಇರ್ಬೇಕಾಗುತ್ತೆ. ಒಂದು ದಿನ ಆ ಕಡೆ ಈ ಕಡೆ ಆಯ್ತು ಅಂತಂದ್ರೆ ಏನಾಗೋಕ್ಕಾಗಲ್ಲ, ನೀವು ಎಲಿಜಿಬಲ್ ಆಗೋದಿಲ್ಲ. I hope ನಿಮ್ಗೆ ಕ್ಲಿಯರ್ ಆಗಿದೆ. ಇದು ಯಾರಿಗೆ? ಜನರಲ್ ಅಭ್ಯರ್ಥಿಗಳಿಗೆ. ಸರ್ ನಾವು SC ST ಇದೀವಿ, ನಮಗೆ ಎಷ್ಟು ವರ್ಷ ಸಡಿಲಿಕೆ ಸಿಗುತ್ತೆ? ಈ 27 ವರ್ಷಕ್ಕೆ 5 ವರ್ಷ ಆಡ್ ಮಾಡ್ಕೊಳ್ಳಿ ಮತ್ತೆ. ಓಕೆ, 28, 29, 30, 31, 32, 32 ವರ್ಷ ತನಕ ನೀವೇನ್ ಮಾಡ್ಬೋದು, ಈ ಒಂದು ಹುದ್ದೆಗೆ ಅರ್ಜಿಯನ್ನು ಹಾಕ್ಬೋದು. ಸೊ 32 ವರ್ಷ ಯಾವ ಒಂದು ದಿನಾಂಕದ ಒಳಗಡೆ ಇರಬೇಕು? ಆಗಸ್ಟ್ 10ನೇ ತಾರೀಕಿನ ಒಳಗಡೆ ಇರಬೇಕು. ಯಾರಿದು? SC ST ವಿದ್ಯಾರ್ಥಿಗಳು. ಹಾಗೆ OBC ಇದೀನಿ ಸರ್ ನಾನು, ನಮಗೆ ಎಷ್ಟು ಏಜ್ ಸಡಿಲಿಕೆ ಇದೆ ನೋಡಿ, 27 + 3 30 ಇಯರ್ಸ್. ಈ ಡೇಟ್ನ ಒಳಗಡೆ 30 ಇಯರ್ಸ್ ನಿಮಗೆ ಇರಬೇಕಾಗುತ್ತೆ. ಸರ್ ಇದೇ ಇದು 40 ಇಯರ್ಸ್ ಅಂತ ಕೊಟ್ಟಿದ್ದಾರೆ, ಇದು ಯಾರಿಗಿದು ನೋಡಿ? 40 ಇಯರ್ಸ್ ಈಗ ಆಲ್ರೆಡಿ ಸರ್ಕಾರಿ ಸೇವೆಯಲ್ಲಿರುವಂತಹ ಎಂಪ್ಲಾಯಿಗಳಿಗೆ. ಓಕೆ ನೋಡಿ, 3 ಇಯರ್ಸ್ ರೆಗ್ಯುಲರ್ ಸರ್ವಿಸ್ ಅಂತ ಹೇಳ್ತಾ ಇದಾರೆ. ಯಾವ ಒಂದು ಡಿಪಾರ್ಟ್ಮೆಂಟ್ ಅಲ್ಲಿ? ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಅಷ್ಟೇ. ಅದು ಸಿವಿಲಿಯನ್ ಪೋಸ್ಟ್ ಆಗಿತ್ತು ಅಂತಂದ್ರೆ ಅವರಿಗೆ 40 ವರ್ಷ ತನಕ ನೀವು ಏನ್ ಮಾಡ್ಬೋದು, ಅರ್ಜಿಯನ್ನು ಹಾಕ್ಬೋದು. ಒಂದ್ ವೇಳೆ ನೀವು ಸೆಂಟ್ರಲ್ ಗೌರ್ಮೆಂಟ್ ನೌಕರಿಯನ್ನು ಹೊಂದಿರ್ತೀರಾ, ಯಾವ್ದಾದ್ರು ಆಟೋನಮಸ್ ಗಳಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ ಅಂತಂದ್ರೆ ನಿಮಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಆಗೋದಿಲ್ಲ. ಓಕೆ, ಸೊ ಗೊತ್ತಾಯ್ತು ನಿಮಗೆ, ಜನರಲ್ ಅವರಿಗೆ 27 ಇದೆ, ಜಾಸ್ತಿ ಏನಾಗಿಲ್ಲ, ಸರಿನಾ? ಇಲ್ಲಿ ಏಜ್ ಸಡಿಲಿಕೆ ಇರೋದು SC ST OBCಗೆ ಹಾಗೂ ಇನ್ ಸರ್ವಿಸ್ ಅಥವಾ ಸರ್ವಿಸ್ ಮಾಡ್ತಾ ಇರುವಂತಹ ಅಭ್ಯರ್ಥಿಗಳಿಗೆ. ಓಕೆ, ಸಪೋಸ್ ನೋಡಿ ವುಮೆನ್ ಕ್ಯಾಂಡಿಡೇಟ್ಗಳು ಆಲ್ರೆಡಿ ಡಿವೋರ್ಸ್ ಅಂತಹ ಏನು ಮಹಿಳೆಯರಿತ್ತು ಅಂತಂದ್ರೆ, ಜನರಲ್ ಅಭ್ಯರ್ಥಿ ನೀವಾಗಿದ್ರೆ 35 ಇಯರ್ಸ್ನವರೆಗೆ ನೀವು ಅರ್ಜಿಯನ್ನು ಹಾಕ್ಬೋದು. OBC ವಿದ್ಯಾರ್ಥಿಗಳು ಅಥವಾ ಮಹಿಳೆ ನೀವಾಗಿತ್ತು ಅಂತಂದ್ರೆ 38 ವರ್ಷವರೆಗೆ ಅರ್ಜಿಯನ್ನು ಹಾಕ್ಬೋದು. ಹಾಗೆ SC ST ಅಭ್ಯರ್ಥಿ ಅಥವಾ ಮಹಿಳೆ ಆಗಿತ್ತು ಅಂತಂದ್ರೆ, ಅಂದ್ರೆ ಈ ರೀತಿಯ ಒಂದು ಸಿನಾರಿಯೋ ಇದೆ ಅಂತಂದ್ರೆ 40 ವರ್ಷದ ಏಜ್ ವರೆಗೆ ನಿಮಗೆ ಕೊಟ್ಟಿದ್ದಾರೆ. ನೋಡಿ, ಇಲ್ಲಿ ಹೇಳ್ತಾ ಇದ್ದಾರೆ, women judicially separated from the husband and not married ಅಥವಾ ರೀಮ್ಯಾರಿಡ್, ಸರಿನಾ? ಇಂತಹ ಮಹಿಳೆಯರಿಗೆ. ಹಾಗೇನೆ ಎಕ್ಸ್ ಸರ್ವಿಸ್ ಮೆನ್ಗೆ ಅವರು ಏನು ನಿಗದಿಪಡಿಸಿರ್ತಾರೆ ಆ ತರ ಒಂದು ಏಜ್ ಸಡಿಲಿಕೆ ಇರುತ್ತೆ. ಹಾಗೆ ಯಾರಾದ್ರೂ ಸ್ಪೋರ್ಟ್ಸ್ ಪರ್ಸನ್ ಇದ್ರೆ, ರಾಷ್ಟ್ರೀಯ ಅಥವಾ ರಾಜ್ಯ ಮಟ್ಟದ ಸ್ಪೋರ್ಟ್ಸ್ ಪರ್ಸನ್ ಇತ್ತು ಅಂತಂದ್ರೆ ಇಲ್ಲಿ ನೋಟಿಫಿಕೇಶನ್ ಕೊಟ್ಟಿದ್ದಾರೆ. ಈ ನೋಟಿಫಿಕೇಶನ್ ಪ್ರಕಾರ ಇತ್ತು ಅಂದ್ರೆ 5 ವರ್ಷ ನಿಮಗೆ ಸಡಿಲಿಕೆಯನ್ನು ಕೊಟ್ಟಿರ್ತಾರೆ. ಸೊ ಒಂದಂತೂ ಕ್ಲಿಯರ್ ಆಗಿದೆ, ಜನರಲ್ ಅಭ್ಯರ್ಥಿಗಳು ನೀವಾಗಿದ್ರೆ 27 ವರ್ಷದ ಒಳಗಡೆ ಇರಬೇಕಾಗುತ್ತೆ. ಹಾಗೆ ಉಳಿದಂತೆ SCಗೆ STಗೆ 5 ವರ್ಷ, OBCಗೆ 3 ವರ್ಷ ಸಡಿಲಿಕೆ ಇದೆ. ಹಾಗೆ ಏನು ವಿಡೋ ಆಗಿತ್ತು ಅಂತಂದ್ರೆ 40 ವರ್ಷ ಸಡಿಲಿಕೆ ಇದೆ, ಸಾರಿ 35 ಇಯರ್ಸ್, ಹಾಗೆ 38 ಇಯರ್ಸ್, 40 ಇಯರ್ಸ್ ಈ ತರ ಸಡಿಲಿಕೆ ಇದೆ. ಹಾಗೆ ಸರ್ಕಾರಿ ಎಂಪ್ಲಾಯಿಗಳಾಗಿದ್ರೆ, ಸೆಂಟ್ರಲ್ ಗೌರ್ಮೆಂಟ್ ಆಗಿದ್ರೆ 40 ಇಯರ್ಸ್ನವರೆಗೆ ನಿಮಗೆ ಸಡಿಲಿಕೆ ಇದೆ. ಓಕೆ ಆಸ್ಪಿರೆಂಟ್ಸ್, ತುಂಬಾ ಡೀಟೇಲ್ ಆಗಿದೆ, ಬಟ್ ಏನೆಲ್ಲ ನಿಮಗೆ ಇಂಪಾರ್ಟೆಂಟ್ ಆಗುತ್ತೆ ಅದನ್ನ ಮಾತ್ರ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡುವಂತ ಪ್ರಯತ್ನ ಮಾಡೋಣ. ಸೊ ನಾವು ಹೇಳ್ತಾ ಇರುವಂತಹ ಪಾಯಿಂಟ್ ನಿಮಗೆ ಅರ್ಥ ಆಗ್ತಾ ಇದೆ ಅಂತಂದ್ರೆ ಈ ವಿಡಿಯೋಗೆ ದಯಮಾಡಿ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಎಲ್ಲ ಸ್ನೇಹಿತರ ಜೊತೆ, ಫ್ಯಾಮಿಲಿ ಮೆಂಬರ್ಸ್ ಜೊತೆ ಏನು ಹುದ್ದೆಗೆ ವೇಟ್ ಮಾಡ್ತಾ ಇರ್ತಾರೆ ಅವರಿಗೂ ಸಹ ಈ ವಿಡಿಯೋವನ್ನು ಶೇರ್ ಮಾಡಿ. ಓಕೆ, ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ತುಂಬಾ ಅಭ್ಯರ್ಥಿಗಳು ಕೇಳ್ತಾ ಇದ್ರಿ, ಸರ್ ನಾವು PWD ಇದೀವಿ, ಏನ್ ಮಾಡ್ಬೇಕಾಗುತ್ತೆ? ನೋಡಿ, PWD ಇತ್ತು ಅಂತಂದ್ರೆ ಇಲ್ಲಿ ನೀಡ್ not to apply ಅಂತ ಹೇಳಿದ್ದಾರೆ. ಯಾಕಂದ್ರೆ ಆಯ್ತಾ, ಈ ಒಂದು ಅಸಿಸ್ಟೆಂಟ್ ಸೆಂಟ್ರಲ್ ಇಂಟೆಲಿಜೆನ್ಸ್ ಆಫೀಸರ್ ಎಂತಹ ಪೋಸ್ಟ್ ಅಂತಂದ್ರೆ ಈ ಒಂದು ಸ್ವಲ್ಪ ಓಡಾಟ ಆಗಿರ್ಬೋದು, ಪ್ರತಿಯೊಂದು ಜವಾಬ್ದಾರಿ ಜಾಸ್ತಿ ಇರುತ್ತೆ, ಸರಿನಾ? ಈ ಒಂದು ಸೀಕ್ರೆಟ್ ಆಗಿ ವರ್ಕ್ ಮಾಡ್ಬೇಕಾಗಿರುತ್ತೆ. ಏನು 9 to 5 job ಅಲ್ಲ ಇದು, ಸರಿನಾ? ಸೊ ಗುಪ್ತಚರ ಇಲಾಖೆ ಆಗಿರೋದ್ರಿಂದ 24/7 ಅವೈಲೇಬಿಲಿಟಿ ಇರಬೇಕಾಗತ್ತೆ, ಕಾನ್ಫಿಡೆನ್ಷಿಯಾಲಿಟಿನ ಮೇಂಟೈನ್ ಮಾಡಬೇಕಾಗತ್ತೆ, ಆಲ್ ಇಂಡಿಯಾ ಟ್ರಾನ್ಸ್ಫರ್ ಮಾಡ್ತಾರೆ. ಸೊ ಹಾಗಾಗಿ PWD ಅಭ್ಯರ್ಥಿಗಳಿಗೆ ಇಲ್ಲಿ ಅವಕಾಶವನ್ನು ಕೊಟ್ಟಿಲ್ಲ. ಹಾಗೆ ಅರ್ಜಿ ಹಾಕೋದಕ್ಕೆ ಯಾವಾಗಿಂದ ಆರಂಭ ಆಗುತ್ತೆ ಸರ್? ಹಾಗಾದ್ರೆ ನಾಳೆ 19 ಜುಲೈನಿಂದ ಆರಂಭ ಆಗಿರೋದು 10ನೇ ಆಗಸ್ಟ್ನಿಂದ 10ನೇ ಆಗಸ್ಟ್ವರೆಗೆ ನಿಮಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಸಮಯ ಇರುತ್ತೆ. ಹಾಗೆ ಅರ್ಜಿ ಹಾಕುವಂತಹ ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳು ಏನಿದ್ದೀರಾ, ಕರ್ನಾಟಕದ ಅಭ್ಯರ್ಥಿಗಳು, ನಿಮ್ಮ ಎಲ್ಲ ಸರ್ಟಿಫಿಕೇಟ್ಗಳು EWS, OBC, SC, ST ಅಥವಾ ಈ ಒಂದು ESM certificate, whatever ನಿಮ್ದು ಏನೇ ಇರಲಿ, ಇಂಗ್ಲಿಷಲ್ಲೇ ರೆಡಿ ಮಾಡಿಕೊಂಡು ಅರ್ಜಿಯನ್ನ ಹಾಕಿ. ಓಕೆ, ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ನಿಮಗೆ ಸೆಲೆಕ್ಷನ್ ಯಾವ ತರ ನಡೆಯುತ್ತೆ ಹಾಗಾದ್ರೆ ಟೈರ್ 1, ಟೈರ್ 2, ಟೈರ್ 3 ಬಂತು ನೋಡಿ. ತುಂಬಾ ಅಭ್ಯರ್ಥಿಗಳಿಗೆ ಕನ್ಫ್ಯೂಷನ್ ಇರೋದು ಇಲ್ಲೇ.
ಹಾಗಾದ್ರೆ ನಾವು ಆಲ್ರೆಡಿ ಹೇಳಿದಾಗೆ ಆಲ್ ಇಂಡಿಯಾ ಟ್ರಾನ್ಸ್ಫರ್ ಇರುತ್ತೆ ನೋಡಿ, ಇದು ಅಖಿಲ ಭಾರತ ಸೇವೆ ಆಗಿರುತ್ತೆ. ನಿಮಗೆ ಎಲ್ಲೇ ಆದ್ರೂ ಭಾರತದ ಯಾವುದೇ ಮೂಲೆಗಾದ್ರೂ ನಿಮಗೆ ಟ್ರಾನ್ಸ್ಫರ್ ಮಾಡ್ಬೋದು ಅಥವಾ ನಿಮಗೆ ಜಾಬ್ ಅನ್ನ ಕೊಡ್ಬೋದು. ಬಟ್ ಒಂದು ಕಡೆ ಅವಕಾಶ ಇದೆ ಅಂತ ಹೇಳಿ ಕೇಳಿದೀವಿ, ಯಾರೆಲ್ಲ ಈಗ ಆಲ್ರೆಡಿ ವರ್ಕ್ ಮಾಡ್ತಾ ಇರ್ತಾರೆ. ಸೊ ಅಂತಹ ಏನು ಅಭ್ಯರ್ಥಿಗಳ ಹತ್ರ ನಾವು ಕೇಳಿದಾಗ ನಿಮ್ದು ರ್ಯಾಂಕಿಂಗ್ ಚೆನ್ನಾಗಾಯ್ತು ಅಂತಂದ್ರೆ ನಮ್ಮ ಕರ್ನಾಟಕನೇ ಕೊಡುವಂತ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಈಗಿಂದಲೇ ಅದಕ್ಕೆ ಪ್ರಯತ್ನ ಚೆನ್ನಾಗಿ ಓದ್ಕೊಳ್ಳಿ. Okay aspirants, scheme of examination ಯಾವ ತರ ಇರುತ್ತೆ? ಟೈರ್ 1 ಅಂತಂದ್ರೆ ಏನು ನೋಡಿ. ಟೈರ್ 1 ಅಂದ್ರೆ ಒಂದು ತಾಸಿನ ಎಕ್ಸಾಮ್ ಇರುತ್ತೆ. ಬಹಳ ಕ್ವಿಕ್ ಆಗಿ ನೀವು ಆನ್ಸರ್ ಮಾಡ್ಬೇಕಾಗುತ್ತೆ. ಇಲ್ಲಿ 100 ಮಾರ್ಕ್ಸ್, ಒಂದು ತಾಸು 100 ಮಾರ್ಕ್ಸ್ನ ಎಕ್ಸಾಮ್ ಇರುತ್ತೆ. 100 ಮಾರ್ಕ್ಸ್ ಅಲ್ಲಿ ಏನ್ ಕೇಳಲಾಗುತ್ತೆ ಸರ್ ಹಾಗಾದ್ರೆ? Current affairs, general studies, numerical aptitude, ಹಾಗೆ ರೀಸನಿಂಗ್ ಅಥವಾ ಲಾಜಿಕಲ್ ಆಪ್ಟಿಟ್ಯೂಡ್, ಇಂಗ್ಲಿಷ್. ಸೊ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ 100 ಅಂಕಗಳಿಗೆ ಪ್ರಶ್ನೆಯನ್ನ ಕೇಳಲಾಗುತ್ತೆ. ಸರ್ ಟಿಕ್ ಮಾಡೋದಿರುತ್ತಾ ಅಥವಾ ಕಂಪ್ಯೂಟರ್ ಅಲ್ಲಿ ಆನ್ಸರ್ ಮಾಡಬೇಕಾ? ಹೌದು, CBT ಇರುತ್ತೆ, ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇರುತ್ತೆ. ಸೊ ಕಂಪ್ಯೂಟರ್ನ ಕೊಟ್ಟಿರ್ತಾರೆ, ಕಂಪ್ಯೂಟರ್ ಅಲ್ಲಿ ನೀವು ಟಿಕ್ ಮಾಡ್ತಾ ಹೋಗ್ಬೇಕಾಗತ್ತೆ. ಬಹಳ ಕೇರ್ಫುಲ್ ಆಗಿ ಟಿಕ್ ಮಾಡಬೇಕು. 1/4 ಮಾರ್ಕ್ಸ್ ಏನಾಗುತ್ತೆ, ಪ್ರತಿಯೊಂದು ತಪ್ಪು ಉತ್ತರಕ್ಕೆ ಕಟ್ ಆಗ್ತಾ ಹೋಗ್ತಾ ಇರುತ್ತೆ. ನೀವು ಎಷ್ಟು ಓದಿದ್ದೀರಾ, ಹಾಗೆ ನಿಮ್ಗೆ ಎಷ್ಟು ಗೊತ್ತಿದೆ ಅದನ್ನು ಮಾತ್ರ ನೀವು ಅಟೆಂಪ್ಟ್ ಮಾಡಿ. ಚೆನ್ನಾಗಿ ಚೆನ್ನಾಗಿ ಓದ್ಕೊಳ್ಳಿ. ಅನ್ನೆಸೆಸರಿಯಾಗಿ ಜಾಸ್ತಿ ಜಾಸ್ತಿ ಟಿಕ್ ಮಾಡಿ ಬರಬೇಡಿ, because ನೀವು ತಗೊಂಡಿರೋದ್ರಲ್ಲಿ ಮತ್ತೆ ಮೈನಸ್ ಮಾಡಲಾಗುತ್ತೆ. ಓಕೆ ಆಸ್ಪಿರೆಂಟ್, ಸೊ ಒಂದು ತಾಸು ಟೈಮ್ ಇರೋದ್ರಿಂದ ಬಹಳ ಕ್ವಿಕ್ ಆಗಿ ನೀವು ಆನ್ಸರ್ ಮಾಡಬೇಕಾಗುತ್ತೆ. CBT mode ಇರುತ್ತೆ ನೋಡಿ, ಪೆನ್ ಪೇಪರ್ ಇರೋದಿಲ್ಲ. ಟೈರ್ 1 CBT mode ಇರುತ್ತೆ, ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಅನ್ನು ಮಾಡಲ್ಲ. ಎಕ್ಸಾಮ್ ಯಾವಾಗಿರುತ್ತೆ ಹಾಗಾದ್ರೆ ನೋಡಿ, ಎಕ್ಸಾಮ್ ಈ ಒಂದು ನೋಟಿಫಿಕೇಶನ್ ಅಲ್ಲಿ ಎಕ್ಸಾಮ್ ಡೇಟ್ ಅನ್ನು ಅವ್ರು ಕೊಟ್ಟಿಲ್ಲ. ಬಟ್ ರಫ್ ಆಗಿ ಈಗ ನೋಡಿ ಜುಲೈ ಅಂತಂದ್ರೆ ಸೆಪ್ಟೆಂಬರ್ ಅಕ್ಟೋಬರ್ ನಲ್ಲಿ ಎಕ್ಸಾಮ್ ಆಗುವಂತ ಸಾಧ್ಯತೆ ಇರುತ್ತೆ. ಯಾವುದು? ಟೈರ್ 1 ಮಾತ್ರ. ಅಟ್ಲೀಸ್ಟ್ ನಿಮಗೆ ಒಂದು 2 ತಿಂಗಳ ಟೈಮ್ ಅನ್ನು ಕೊಟ್ಟಿರ್ತಾರೆ, 2ರಿಂದ 2.5 ತಿಂಗಳ ಟೈಮ್ ಸಿಗುತ್ತೆ, ಬಹಳ ಟೈಮ್ ಏನು ಸಿಗೋದಿಲ್ಲ. ಟೈರ್ 2 ನಲ್ಲಿ ಏನಿರುತ್ತೆ ಸರ್ ಹಾಗಾದ್ರೆ? ಓಕೆ, ಟೈರ್ 1 ನಲ್ಲಿ ಗೊತ್ತಾಯ್ತು, 1 ತಾಸು 100 ಮಾರ್ಕ್ಸ್, ಈ 5 ಸಬ್ಜೆಕ್ಟ್ ಇರ್ತವೆ ಅಂತ ಹೇಳಿ. ಟೈರ್ 2 ಅಲ್ಲಿ ಏನಿರ್ತವೆ? Tier 2 also written exam ಆಗಿರುತ್ತೆ. ಸೊ ಇಲ್ಲಿ ಹೇಳ್ತಾ ಇದಾರೆ ಡಿಸ್ಕ್ರಿಪ್ಟಿವ್ ಟೈಪ್ ಇರುತ್ತೆ. ಡಿಸ್ಕ್ರಿಪ್ಟಿವ್ ಅಂದ್ರೆ ಏನ್ ಸರ್? ಬರವಣಿಗೆ ಅಂತ ಹೇಳಿ ಅರ್ಥ. ಬರವಣಿಗೆ, ಪೆನ್ನು ಪೇಪರ್ ತೆಗೆದುಕೊಂಡು ನೀವೇನ್ ಮಾಡ್ಬೇಕಾಗತ್ತೆ, ಇಲ್ಲಿ ಬರವಣಿಗೆಯನ್ನ ಮಾಡ್ಬೇಕಾಗುತ್ತೆ. ಓಕೆ, ಬರವಣಿಗೆಯನ್ನ ಮಾಡ್ಬೇಕಾಗುತ್ತೆ. ಸೊ ಇದರಲ್ಲಿ ಯಾವ ತರ ಇರುತ್ತೆ ಸರ್ ಹಾಗಾದ್ರೆ? 20 ಮಾರ್ಕ್ಸಿಂದ ಎಸ್ಸೆ ಇರುತ್ತೆ. ಇಂಗ್ಲಿಷ್ ಅಲ್ಲಿ ಬರಿಬೇಕಾ ಸರ್? ಹೌದು, ಇಂಗ್ಲಿಷ್ ಅಲ್ಲೇ ಬರಿಬೇಕಾಗುತ್ತೆ. 20 ಮಾರ್ಕ್ಸಿಂದು ಎಸ್ಸೆ ಇರುತ್ತೆ. ಹಾಗೆ 10 ಮಾರ್ಕ್ಸ್ಗೆ ಇಂಗ್ಲಿಷ್ ಕಾಂಪ್ರಿಹೆನ್ಷನ್ ಕೇಳಲಾಗುತ್ತೆ. ಕಾಂಪ್ರಿಹೆನ್ಷನ್ ಅಂದ್ರೆ ಏನ್ ಸರ್? ಕಾಂಪ್ರಿಹೆನ್ಷನ್ ಅಂತಂದ್ರೆ ಸಿಂಪಲ್ ಆಗಿರುವಂತ ಒಂದು ಪ್ಯಾಸೇಜ್ ಇರುತ್ತೆ, ಅದನ್ನ ಓದ್ಕೊಂಡು ಕೆಳಗಡೆ ಒಂದು 10 ಕ್ವಶನ್ ಕೊಟ್ಟಿರ್ತಾರೆ, ಆನ್ಸರ್ ಮಾಡ್ಬೇಕಾಗುತ್ತೆ. ಹಾಗೆ ಇನ್ನ 20 ಮಾರ್ಕ್ಸಿಂದ ಏನ್ ಕೇಳಲಾಗುತ್ತೆ? 2 ಕ್ವಶನ್ ಬರ್ತವೆ, ಲಾಂಗ್ ಆನ್ಸರ್ ಕ್ವಶನ್ಸ್. ಆ ಲಾಂಗ್ ಆನ್ಸರ್ನ ಯಾವ ತರ ಕೇಳಿರ್ತಾರೆ ಅಂತಂದ್ರೆ ಕರೆಂಟ್ ಅಫೇರ್ಸ್ ಮೇಲೆ, ಎಕನಾಮಿಕ್ಸ್ ಮೇಲೆ, ಸೋಶಿಯೋ ಪೊಲಿಟಿಕಲ್ ಇಶ್ಯೂಸ್ ಮೇಲೆ ಕೇಳಲಾಗಿದೆ. ಲೈಕ್ ನೀವು IAS KAS questions ಬರ್ತಾವಲ್ವಾ, same ಅದೇ ತರ ಬರಲಾಗುತ್ತೆ. ಸೊ ಎಷ್ಟು ಮಾರ್ಕ್ಸ್ ಇರುತ್ತೆ ಇದು? 50 ಮಾರ್ಕ್ಸ್ ಇರುತ್ತೆ.
ಸರಿನಾ ಫ್ರೆಂಡ್ಸ್? ಸೊ ನಿಮಗೆ ಆಯ್ತಾ, ಇನ್ನು ಫ್ಯೂಚರ್ ಅಲ್ಲಿ ಬರವಣಿಗೆಗೆ ಸಂಬಂಧಪಟ್ಟಂಗೆ ಹಾಗೆ CBTಗೆ ಸಂಬಂಧಪಟ್ಟಂಗೆ ವಿಡಿಯೋಗಳು ಬೇಕು ಅನ್ನೋದಾದ್ರೆ ಅದ್ರ ಬಗ್ಗೆನೂ ಕಮೆಂಟ್ ಮಾಡಿ, ಟೈರ್ 1 ಟೈರ್ 2 ಬಗ್ಗೆ. ಸೊ ಸಾಧ್ಯ ಆಯಿತು ಅಂತಂದ್ರೆ ನಿಮಗೋಸ್ಕರ ಒಂದು ಎಕ್ಸ್ಕ್ಲೂಸಿವ್ ಆಗಿರುವಂತ ವಿಡಿಯೋವನ್ನು ಮಾಡ್ತೇವೆ. ಸೊ ಅದರ ಬೆನಿಫಿಟ್ ನ ತೆಗೆದುಕೊಂಡು ಒಂದು ರಫ್ ಐಡಿಯಾ ಬರುತ್ತೆ ನಿಮಗೆ. ಓಕೆ, ಸೊ ಗೊತ್ತಾಯ್ತು ನಿಮಗೆ ಟೈರ್ 1 ಟೈರ್ 2. ಸರ್ ಟೈರ್ 2 ನಲ್ಲಿನೂ ಸಹ ಒಂದೇ ತಾಸು ಟೈಮ್ ಇರುತ್ತೆ, 50 ಮಾರ್ಕ್ಸ್ ಇರುತ್ತೆ. ಸೊ ಆಯ್ತಾ, ಇದರಲ್ಲಿ ಯಾವುದೇ ರೀತಿ ನೆಗೆಟಿವ್ ಇರೋದಿಲ್ಲ ಯಾವುದರಲ್ಲಿ, ಟೈರ್ 2ದಲ್ಲಿ. ಟೈರ್ 1 ಅಲ್ಲಿ ಇರುತ್ತೆ. ಟೈರ್ 3 ಅಂತಂದ್ರೆ ಏನ್ ಸರ್ ಇದು? ಟೈರ್ 3 ಅಂತಂದ್ರೆ ಇಂಟರ್ವ್ಯೂ. ಹಾಗಾದ್ರೆ 100 ಮಾರ್ಕ್ಸ್ ಇರುತ್ತೆ ನೋಡಿ, ಅದಕ್ಕೆ 100 ಮಾರ್ಕ್ಸ್ ಇರುತ್ತೆ. ಇಲ್ಲಿ ಯಾವುದೇ ರೀತಿ ಟೈಮಿಂಗ್ ಅವರು ಕೊಟ್ಟಿಲ್ಲ, ನಿಮ್ಗೆ ಗೊತ್ತಾಗತ್ತೆ ಅಲ್ಲಿ. ಆಯ್ತಾ, ಒಂದ್ ವೇಳೆ ನೀವು ಎರಡನ್ನೂ ಕ್ವಾಲಿಫೈ ಮಾಡ್ಕೊಂಡು ಟೈರ್ 3 ಹೋಯ್ತು ಅಂತಂದ್ರೆ ಸೊ ನಿಮ್ಗೆ ಗೊತ್ತಾಗತ್ತೆ, ಕೆಲವೊಬ್ಬರಿಗೆ 5 ನಿಮಿಷ 10 ನಿಮಿಷ ಸರ್ನ ಆ ತರ ಅವರು ಫ್ಲೆಕ್ಸಿಬಲ್ ಆಗಿ ಮಾಡ್ತಾರೆ. 100 ಮಾರ್ಕ್ಸ್ ಇದೆ ನೋಡಿ, ಅದಕ್ಕೂ ಸಹ 100 ಮಾರ್ಕ್ಸ್ ಇದೆ. ಅಲ್ಲಿ ನಿಮ್ಮ ಒಂದು ಪರ್ಸನಾಲಿಟಿಯನ್ನ ಚೆಕ್ ಮಾಡಲಾಗುತ್ತೆ, ಕೆಲಸ ಮಾಡೋದಕ್ಕೆ ಯೋಗ್ಯರಿದಾರಾ ಇಲ್ವಾ, ಹಾಗೆ ಪ್ರತಿಯೊಂದನ್ನ ನಿಮ್ಮ ಒಂದು ಕಮ್ಯುನಿಕೇಶನ್ ಸ್ಕಿಲ್, ನಿಮ್ಮ ಪರ್ಸನಾಲಿಟಿ ಪ್ರತಿಯೊಂದು ಅಲ್ಲಿ ಲೆಕ್ಕ ಹಾಕಲಾಗುತ್ತೆ. ಹಾಗೆ ಸಿಟಿ ಆಫ್ ಎಕ್ಸಾಮಿನೇಷನ್ ಯಾವ ತರ ಇರುತ್ತೆ ಸರ್, ಎಲ್ಲೆಲ್ಲಿ ಇರುತ್ತೆ ನಮ್ಮ ಕರ್ನಾಟಕದಲ್ಲಿ? ನೋಡ್ತಾ ಇರ್ಬೋದು ನಮ್ಮ ಪ್ರೀತಿಯ ಕರ್ನಾಟಕ. ಇದರಲ್ಲಿ ಬೆಂಗಳೂರು, ಬೆಳಗಾವಿ, ಹುಬ್ಬಳ್ಳಿ, ಮಂಗಳೂರು, ಮೈಸೂರು, ಶಿವಮೊಗ್ಗ ಮತ್ತೆ ಉಡುಪಿ ನೋಡ್ತಾ ಇರ್ಬೋದು. ಈ ಇಷ್ಟು ಜಿಲ್ಲೆಗಳಲ್ಲಿ, ಇಷ್ಟು ಸಿಟಿಗಳಲ್ಲಿ ನಿಮ್ಮ ಎಕ್ಸಾಮ್ ನಡೆಯುತ್ತೆ. ಸೊ ನೀವು ಏನ್ ಮಾಡಬೇಕು, ಅರ್ಜಿ ಹಾಕುವಾಗ ಅವ್ರು ಹೇಳಿದ್ದಾರೆ ಎನಿ 5 ಸಿಟೀಸ್ ಅಂತ ಹೇಳಿ ಹೇಳಿದ್ದಾರೆ ನೋಡಿ. 5 ಸಿಟಿಯನ್ನ ನೀವು ತಗೋಬೇಕಾಗತ್ತೆ. ಅವರು ಏನ್ ಮಾಡ್ತಾರೆ, ಪ್ರಿಯಾರಿಟಿ ಬೇಸಸ್ ಮೇಲೆ ನೀವು ಜಲ್ದಿ ಜಲ್ದಿ ಹಾಕಿದ್ರೆ ಫಸ್ಟ್ ಯಾವ್ದು ಕೇಳಿರ್ತಾರೆ ಅದೇ ಸಿಟಿಯಲ್ಲಿ ನಿಮ್ಗೆ ಹಾಕ್ತಾರೆ. ಲೇಟಾಗಿ ಹಾಕಿದ್ರೆ ಈ 5 ಸಿಟಿಯಲ್ಲಿ ನೀವು ಅವರೆಲ್ಲಿ ಹಾಕ್ತಾರೆ, ನೀವು ಅಲ್ಲಿ ಹೋಗಿ ಎಕ್ಸಾಮ್ನ ಅಟೆಂಡ್ ಆಗಬೇಕಾಗತ್ತೆ. ಓಕೆ ಆಸ್ಪಿರೆಂಟ್ಸ್, ನೋಡ್ತಾ ಇರ್ಬೋದು ಆನ್ಲೈನ್ ಎಕ್ಸಾಮ್ ಅಂತ ಹೇಳ್ಬಿಟ್ಟಿದ್ದಾರೆ ಟೈರ್ 1. ಇದು ಟೈರ್ 1ಗೆ ಮಾತ್ರ. ಸೊ ಗೊತ್ತಾಯ್ತು ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಎಕ್ಸಾಮ್ ಸೆಂಟರ್ಗಳು ಇದಾವೆ ಅಂತ. ಹಾಗೆ ಅರ್ಜಿ ಹಾಕುವಾಗ ಬಹಳ ಕೇರ್ಫುಲ್ ಆಗಿ ಹಾಕಬೇಕು. ಒಂದ್ ವೇಳೆ ನೀವು ಎಕ್ಸಾಮ್ ಸಿಟಿಯನ್ನ ತೆಗೆದುಕೊಂಡ್ರೆ ಮತ್ತೆ ಮತ್ತೆ ಚೇಂಜ್ ಮಾಡೋಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ. ಓಕೆ, ಹಾಗಾದ್ರೆ ಕಟ್ ಆಫ್ ನ ಯಾವ ತರ ಡಿಸೈಡ್ ಮಾಡಲಾಗುತ್ತೆ? ಕಟ್ ಆಫ್ ನ ಯಾವ ತರ ಡಿಸೈಡ್ ಮಾಡಲಾಗುತ್ತೆ? ಹಾಗೆ ನೋಡಿ ಇಲ್ಲಿ ಹೇಳ್ತಾ ಇದ್ದಾರೆ, tier 1 examination will be conducted 1 or more shift depend upon the number ಅಂತ ಹೇಳಿದ್ದಾರೆ. ಸರಿನಾ? ಸೊ ನೀವು ನಿಮ್ಮ ಸ್ನೇಹಿತರು ಒಂದೇ ಸಲ ಅರ್ಜಿ ಹಾಕ್ತೀರಾ ಅಂತ ಅನ್ಕೊಳ್ಳಿ, ಒಂದೇ ದಿನ ಎಕ್ಸಾಮ್ ಇರೋದಿಲ್ಲ ಇಬ್ರಿಗೂ ಟೈರ್ 1. ಸರಿನಾ? ಕಾಂಪಿಟೇಷನ್ ಜಾಸ್ತಿ ಇರೋದ್ರಿಂದ, ಇದು ಅಖಿಲ ಭಾರತ ಹುದ್ದೆ ಆಗಿರೋದ್ರಿಂದ, ಸೆಂಟ್ರಲ್ ಗೌರ್ಮೆಂಟ್ ನೌಕರಿ ಆಗಿರೋದ್ರಿಂದ ತುಂಬಾ ಜನ ಹಾಕೋ ಸಾಧ್ಯತೆ ಇರ್ತವೆ. ಸೊ ಹಾಗಾಗಿ ಮಲ್ಟಿಪಲ್ ಶಿಫ್ಟ್ಗಳಲ್ಲಿ ಇವ್ರ ಎಕ್ಸಾಮ್ನ ಕಂಡಕ್ಟ್ ಮಾಡ್ತಾರೆ. ಆಯ್ತಾ? ನಾವು ಹೇಳ್ತಾ ಇದ್ವಿ, ಸಪೋಸ್ ನಿಮ್ದು ನಿಮ್ಮ ಸ್ನೇಹಿತರದ್ದು ಸೆಪ್ಟೆಂಬರ್ 30ಕ್ಕಿತ್ತು ಅಂತಂದ್ರೆ ನಿಮ್ಮ ಸ್ನೇಹಿತಂದು ನೆಕ್ಸ್ಟ್ ಡೇ ಇರ್ಬೋದು, ಅಥವಾ ಅದೇ ದಿನ ಸಂಜೆ ಶಿಫ್ಟ್ ಅಲ್ಲಿ ಇರ್ಬೋದು. ಸೊ ಹಾಗಾಗಿ ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ the date and time of the tier 2 tier 3 interview will be intimated successful candidate through email ಅಂತ ಹೇಳಿದ್ದಾರೆ. ಸೊ ಅಲ್ಲಿ ಅರ್ಜಿ ಹಾಕುವಾಗ ಇಮೇಲ್ನ ಸರಿಯಾಗಿ ಕೊಡಿ. ನಿಮ್ದು ಟೈರ್ 1 ಕ್ಲಿಯರ್ ಆಯಿತು ಅಂತಂದ್ರೆ ಟೈರ್ 2 ಟೈರ್ 3 ಬಗ್ಗೆ ನಿಮಗೆ ಇಮೇಲ್ ಮೂಲಕನೇ ತಿಳಿಸಲಾಗುತ್ತೆ.
ಸೆಲೆಕ್ಷನ್ ಯಾವ ತರ ಮಾಡ್ಕೊಂತಾರೆ ನೋಡಿ. ಸೆಲೆಕ್ಷನ್ ನೋಡಿ, ನಾವು ಆಲ್ರೆಡಿ ಹೇಳಿದಾಗೆ ಟೈರ್ 1 ಅಲ್ಲಿ ಒಂದು ತಾಸಿಂದು 100 ಮಾರ್ಕ್ಸ್ ನ ಎಕ್ಸಾಮ್ ಇರುತ್ತೆ, 1/4 ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ. ಬಹಳ ಕೇರ್ಫುಲ್ ಆಗಿ ಆನ್ಸರ್ ಮಾಡಿ. ತುಂಬಾ ಅಭ್ಯರ್ಥಿಗಳಿಗೆ ಕನ್ಫ್ಯೂಷನ್, ಸರ್ ಇದು ಕಟ್ ಆಫ್ ನ ಏನ್ ಡಿಸೈಡ್ ಮಾಡಿದ್ದಾರೆ, ಅವರೇ ಡಿಸೈಡ್ ಮಾಡಿದಾರಲ್ವಾ. ನೋಡಿ, ಅನ್ರಿಸರ್ವ್ಡ್ 35 ಅಂದ್ರೆ ಟೈರ್ 1ಗೆ 100 ಅಲ್ಲಿ 35, 100 ಅಲ್ಲಿ 34, 100 ಅಲ್ಲಿ 33 SC ST, ಇಷ್ಟೇ ತಗೊಂಡ್ರೆ ಸಾಕಾ ಅಂತ ಕೇಳ್ತಾ ಇದ್ರು. ನೋಡಿ, ಇದು ಅವರು ಡಿಸೈಡ್ ಮಾಡಿರುವಂತ ಕಟ್ ಆಫ್, ಇದು ಅವರೇ ಡಿಸೈಡ್ ಮಾಡಿರುವಂತ ಕಟ್ ಆಫ್. ಸರ್ ಇಷ್ಟೇ ತಗೋಬೇಕಾ? ಇಷ್ಟು ತೆಗೆದುಕೊಂಡ್ರೆ ಖಂಡಿತ ನೀವು ಟೈರ್ 2ಗೆ ಹೋಗೋದಿಲ್ಲ. ಅಖಿಲ ಭಾರತ ಕಾಂಪಿಟೇಷನ್ ಆಗಿರೋದ್ರಿಂದ, ಆಲ್ ಇಂಡಿಯಾ ಕಾಂಪಿಟೇಷನ್ ಆಗಿರೋದ್ರಿಂದ ಅವರು ಜಸ್ಟ್ ಹೇಳಿದ್ದಾರೆ ಇಷ್ಟು ಮಿನಿಮಮ್ ತಗೊಳ್ಳೇಬೇಕು ಅಂತ ಹೇಳಿದ್ದಾರೆ. ಇದ್ರ ಮೇಲೆ ಹೈಯೆಸ್ಟ್ ಸ್ಕೋರ್ನ ಮಾಡ್ಬೇಕಾಗತ್ತೆ, 100 ಅಂಕಗಳಿಗೆ ಮ್ಯಾಕ್ಸಿಮಮ್ ಮಾಡ್ಲೇಬೇಕಾಗತ್ತೆ, ಸರಿನಾ? ಇದಂತೂ ಖಂಡಿತ ಇಷ್ಟಂತೂ ಪಾರ್ ಮಾಡ್ಲೇಬೇಕು, ಆಯ್ತಾ? ಅನ್ರಿಸರ್ವ್ ನೋಡಿ 35, ನಿಮ್ದು ಜನರಲ್ ಬರ್ತಾ ಇದೆ ಅಂದ್ರೆ 35 ಮೇಲೇನೆ ಬರಬೇಕು, OBC ಇದ್ರೆ 34 ಮೇಲೇನೆ ಬರಬೇಕು. ಇಷ್ಟೇ ತಗೋಬೇಕಂತಲ್ಲ, ಆಯ್ತಾ? ಇಷ್ಟೇ ತಗೊಳ್ಬೇಕು, ಇಷ್ಟೇ ಓದ್ಕೋಬೇಕು ಆ ಥರ ಅಲ್ಲ. 100ಗೆ ಇಷ್ಟಿಷ್ಟು ಮಿನಿಮಮ್ ತಗೋಬೇಕು, ಅದ್ರ ಮೇಲೆ ಮ್ಯಾಕ್ಸಿಮಮ್ನ ಕೌಂಟ್ ಮಾಡಲಾಗುತ್ತೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ನಾವು ಆಲ್ರೆಡಿ ಹೇಳ್ತಾ ಇದ್ವಿ ನೋಡಿ, cut off of the tier 1 exam is different to category, may be go higher ಅಂತ ಹೇಳ್ಬಿಟ್ಟಿದ್ದಾರೆ. ನೋಡಿ, ನಿಮ್ಗೆ ಹೇಳ್ತಾ ಇದ್ವಿ, ಡಿ ಪಾಯಿಂಟ್ ನ ಅಬ್ಸರ್ವ್ ಮಾಡಿ, cut off of the tier 1 exam may go higher. So tier 1 ಅಲ್ಲಿ ಇಷ್ಟೇ ಮಾರ್ಕ್ಸ್ ತಗೋಬೇಕಂತ ಅವ್ರು ಏನು ಹೇಳಿದಾರಲ್ವಾ, ಇದು ಮಿನಿಮಮ್ ಅದು. ಬಟ್ ಇದ್ರ ಮೇಲೆ ಹೈಯೆಸ್ಟ್ ನ ನೀವು ಮಾಡ್ತಿರಲ್ವಾ, ಅದ್ರ ಮೇಲೆ ನಿಮ್ದು ಕಟ್ ಆಫ್ ಡಿಸೈಡ್ ಆಗುತ್ತೆ. ಸೊ ಈ ಒಂದು ಟೈರ್ 2ಗೆ ಎಷ್ಟು ಮಂದಿನ ಸೆಲೆಕ್ಟ್ ಮಾಡಲಾಗುತ್ತೆ ಹಾಗಾದ್ರೆ ನೋಡಿ, tier 2 10 times the number of the vacancies ಅಂತ ಹೇಳ್ಬಿಟ್ಟಿದ್ದಾರೆ ಇವರು. 10 times number of the vacancies. ಏನು 3717 ಪೋಸ್ಟ್ ಇದಾವೆ, ಪ್ರತಿಯೊಂದು ಪೋಸ್ಟ್ಗೆ 10-10 ವಿದ್ಯಾರ್ಥಿಗಳಂತೆ ಏನ್ ಮಾಡ್ತಾರೆ, ಟೈರ್ 2ಗೆ ಶಾರ್ಟ್ ಲಿಸ್ಟ್ ಮಾಡಲಾಗುತ್ತೆ. ಸೊ ಟೈರ್ 2ಗೆ ನೀವು ಶಾರ್ಟ್ ಲಿಸ್ಟ್ ಆಗ್ಬೇಕು ಅಂತಂದ್ರೆ ಇಲ್ಲಿ ಏನ್ ಹೇಳಿದಾರಲ್ವಾ, ಈ ಒಂದು ಕಟ್ ಆಫ್ ನ ದಾಟ್ಕೊಂಡು ನೀವು ಹೈಯೆಸ್ಟ್ ಮಾರ್ಕ್ಸ್ ನ ಗಳಿಸಿದ್ರೆ ಮಾತ್ರ there will be the higher chances of going into the tier 2. I hope ನಿಮ್ಗೆ ಕ್ಲಿಯರ್ ಆಗಿದೆ. ಟೈರ್ 1 ಅಲ್ಲಿ ಯಾರ್ಯಾರು ಕ್ಲಿಯರ್ ಆಗ್ತೀರಾ, ಟೈರ್ 2ಗೆ ಹೋಗ್ಬೇಕಾಗತ್ತೆ, ಯಾವ ತರ ಕ್ಲಿಯರ್ ಮಾಡ್ಕೋಬೇಕು ಎಲ್ಲ ಗೊತ್ತಾಯ್ತು. ಓಕೆ ಸರ್, ಹಾಗೆ ಟೈರ್ 2ದಲ್ಲಿ ನಾವೇನ್ ಮಾಡ್ಬೇಕು ಸರ್, ಎಷ್ಟೆಷ್ಟು ಅಂಕಗಳನ್ನ ತೆಗೆದುಕೊಳ್ಬೇಕಾಗತ್ತೆ ನೋಡಿ. ಟೈರ್ 2ದಲ್ಲಿ ಇಲ್ಲಿ ಹೇಳ್ತಾ ಇದಾರೆ 33 ಮಾರ್ಕ್ಸ್, 33% ಆಫ್ ಮಾರ್ಕ್ಸ್ ಅಂದ್ರೆ 50 ಕ್ವಶನ್ಸ್, 50 ಮಾರ್ಕ್ಸ್ ಅಂತ ಏನ್ ಹೇಳಿದ, ಸಾರಿ 50 ಮಾರ್ಕ್ಸ್ ಅಂತ ಏನ್ ಹೇಳಿದಾರಲ್ವಾ, 50 ಮಾರ್ಕ್ಸ್ ಅಲ್ಲಿ 17 ಅಂತೂ ಬರ್ಲೇಬೇಕು ಆ ವಿದ್ಯಾರ್ಥಿಗೆ. ಅರ್ಥ ಆಯ್ತಾ? ಅಂದ್ರೆ 33% ಅಂತೂ ಬರ್ಲೇಬೇಕು. ಸರ್ 17 ಮಾರ್ಕ್ಸ್ ಬಂದ್ಬಿಟ್ರೆ ಸಾಕ? ನೋಡಿ, 17 ಮಾರ್ಕ್ಸ್ ಅದು ಜಸ್ಟ್ ಕಟ್ ಆಫ್ ಅದು. ಅದ್ರ ಮೇಲೆ ಏನು ಹೈಯೆಸ್ಟ್ ಮಾಡ್ತಿರಲ್ವಾ, ಅದ್ರ ಬೇಸ್ ಮೇಲೆ ನಿಮ್ಗೆ ಏನ್ ಮಾಡಲಾಗುತ್ತೆ, ಒಂದೊಂದು ಪೋಸ್ಟ್ಗೆ 5-5. ನೋಡಿ ಇಲ್ಲಿ ಹೇಳ್ತಿದ್ದಾರೆ, ಈ ಪಾಯಿಂಟ್ ಅಲ್ಲಿ ಇದೆ ನೋಡಿ, on the basis of performance in the tier 1, tier 2, candidate would shortlisted for the tier 3, that is interview at 5 times number of the vacancies, subjected to condition that the candidate secure minimum 33 ಅಂಕಗಳು, 33% of ಅಂಕಗಳು ಎಲ್ಲಿ 17 out of 50 in the tier 2. ನೋಡಿ, ಬಹಳ ಸಿಂಪಲ್ ಆಗಿದೆ, ಇಲ್ಲಿ ಅರ್ಥ ಮಾಡ್ಕೊಳ್ಳಿ ಆಸ್ಪಿರೆಂಟ್ಸ್. ಕನ್ನಡದ ಅಭ್ಯರ್ಥಿಗಳು ನೋಡಿ, ಟೈರ್ 1 ಅಲ್ಲಿ 100 ಮಾರ್ಕ್ಸ್ ಇರುತ್ತಲ್ವ, 100 ಅಂಕಗಳಿಗೆ, ಎಸ್, 100 ಕ್ವಶನ್ಗೆ 100 ಮಾರ್ಕ್ಸ್ ಇರುತ್ತಲ್ವಾ, ಎಸ್. ಸೊ ಇದರಲ್ಲಿ ಅವರು ಹೇಳಿದಂತಹ ಕಟ್ ಆಫ್ನ ನಂಬ್ಕೊಂಡು ಕೂಡಬೇಡಿ, ಅದಕ್ಕಿಂತ ಜಾಸ್ತಿ ಮಾಡಿ, ಸರಿನಾ? ಸೊ ಇದರಲ್ಲಿ ಯಾರು ಹೈಯೆಸ್ಟ್ ಮಾಡ್ತಾರ, ಸೊ ಒಂದೊಂದು ಪೋಸ್ಟಿಗೆ 10-10 ಅಭ್ಯರ್ಥಿಗಳಂತೆ ಟೈರ್ 2ಗೆ ಕಳಿಸ್ತಾರೆ. ಟೈರ್ 2ದಲ್ಲಿ ಎಷ್ಟು ಮಾರ್ಕ್ಸ್ ಇರುತ್ತಪ್ಪ? 50, ಸರಿನಾ? ಸೊ ಹಾಗಾದ್ರೆ ಟೈರ್ 2ದಲ್ಲಿ ಕ್ವಾಲಿಫೈ ಆಗಿ ಇಂಟರ್ವ್ಯೂಗೆ ಹೋಗ್ಬೇಕು ಅಂತಂದ್ರೆ 17 ಮಾರ್ಕ್ಸ್ ನೀವು ತಗೊಳ್ಳೇಬೇಕು. ಅವ್ರೇನು ಹೇಳಿದಾರಲ್ವಾ, 17 ಮಾರ್ಕ್ಸ್ ತಗೊಳ್ಳೇಬೇಕು. ಬಟ್ ಅದಕ್ಕಿಂತ ಹೈಯೆಸ್ಟ್ ಮಾಡ್ಬೇಕಾಗತ್ತೆ. 50ಕ್ಕೆ ನಿಯರ್ಲಿ 45, 47 ಆ ತರ ತೆಗಿಬೇಕಾಗತ್ತೆ, ಆಯ್ತಾ? ನೋಡಿ, ಆ ಕಾಂಪಿಟೇಷನ್ ಪ್ರಕಾರ ನಿಮ್ಗೆ ಗೊತ್ತಾಗತ್ತೆ. ಆ ತರ ಇತ್ತು ಅಂತಂದ್ರೆ ನಿಮ್ಗೆ ಏನ್ ಮಾಡಲಾಗತ್ತೆ, ಈ ಏನು 1:5 ಲಿಸ್ಟ್ ಇದೆ, ಇದಕ್ಕೆ ಕಳಿಸಲಾಗತ್ತೆ, ಈ ಇಂಟರ್ವ್ಯೂಗೆ ಶಾರ್ಟ್ ಲಿಸ್ಟ್ ಮಾಡಲಾಗುತ್ತೆ, ಆಯ್ತಾ? ಒಂದು ಹುದ್ದೆಗೆ 5-5 ಅಭ್ಯರ್ಥಿಗಳಂತೆ ಇಂಟರ್ವ್ಯೂಗೆ ಕಳಿಸಲಾಗುತ್ತೆ. Okay, on the basis of the tier 1 ನೋಡಿ, ಕಂಬೈನ್ಡ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬಿಟ್ಟಿದ್ದಾರೆ ಇವರು. ನೀವು ಆಯ್ತಾ, you should not neglect each tiers. ಒಂದನೇದು ಏನ್ ತೆಗೆದುಕೊಂಡಿರ್ತಾರೆ ಅದು ಕೌಂಟ್ ಆಗುತ್ತೆ, ಎರಡನೇ ಟೈರ್ ಅಲ್ಲಿ ಏನ್ ತೆಗೆದುಕೊಂಡಿರ್ತಾರೆ ಅದು ಸಹ ಕೌಂಟ್ ಆಗುತ್ತೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಮೂರನೇ ಒಂದು ಹಂತದಲ್ಲಿ ಏನ್ ತೆಗೆದುಕೊಳ್ತಾರ ಅದು ಸಹ ತುಂಬಾ ಮ್ಯಾಟರ್ ಆಗುತ್ತೆ ಇಲ್ಲಿ. ನೋಡಿ, tier 1, tier 2, tier 3 interview exam, ಆ ಫೈನಲ್ ಮೆರಿಟ್ ಏನಾಗುತ್ತೆ ನಿಮ್ದು ಡಿಸೈಡ್ ಆಗಿ ಹೋಗುತ್ತೆ ಆಸ್ಪಿರೆಂಟ್ಸ್. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಈ ತರ ಏನ್ ಮಾಡಲಾಗುತ್ತೆ, ಫೈನಲ್ ಮೆರಿಟ್ ಲಿಸ್ಟ್. ನೋಡಿ, ಫೈನಲ್ ಮೆರಿಟ್ ಲಿಸ್ಟ್ ಅನ್ನ ಏನ್ ಮಾಡಲಾಗುತ್ತೆ, ರೆಡಿ ಮಾಡಲಾಗುತ್ತೆ. ಓಕೆ, ನೋಡಿ, ಇಷ್ಟೆಲ್ಲ ದಾಟ್ಕೊಂಡು ಬಂದ್ಮೇಲೆ ಹಾಗಾದ್ರೆ ಟೈರ್ 3ಗೆ ಎಷ್ಟು ಮಾರ್ಕ್ಸ್ ಇರ್ತವೆ? ನಾವು ಆಲ್ರೆಡಿ ಹೇಳಿದ್ದೇವೆ, 100 ಮಾರ್ಕ್ಸ್ ಅನ್ನ ಕೊಟ್ಟಿರ್ತಾರೆ. ನೋಡಿ, 100 ಮಾರ್ಕ್ಸ್ ನ ಕೊಟ್ಟಿರ್ತಾರೆ. ಸೊ ಬಹಳ ವಿಜಿಲೆಂಟ್ ಆಗಿ, ಬಹಳ ಕೇರ್ಫುಲ್ ಆಗಿ, ಬಹಳ ಆಯ್ತಾ ನೀವು ಚಾಣಾಕ್ಷತೆಯಿಂದ ಆನ್ಸರ್ನ ಮಾಡ್ಬೇಕಾಗತ್ತೆ. ಅಲ್ಲಿ ನಿಮ್ಮ ಪರ್ಸನಾಲಿಟಿ ಬಗ್ಗೆ, ನಿಮ್ಮ ಊರ್ ಬಗ್ಗೆ ನೋಡಿದ್ರಲ್ವಾ, IAS IPS ಅಲ್ಲಿ ಯಾವ ತರ ಕೇಳ್ತಾರೆ ಸೇಮ್ ಅದೇ ತರ. ಹಾಗೆ ಫೈನಲಿ ನೀವು ಸೆಲೆಕ್ಷನ್ ಆಯ್ತು ಅಂತಂದ್ರೆ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ರೆಡಿ ಮಾಡ್ಕೊಳ್ಳಿ. ಹಾಗೆ ಮೆಡಿಕಲ್ ಮಾಡಿಸ್ತಾರೆ ಅವರೇ, ಆ ಮೆಡಿಕಲ್ ವೆರಿಫಿಕೇಶನ್ಗೆ ಒಳಗಾಗಬೇಕಾಗತ್ತೆ. ಇಂಪಾರ್ಟೆಂಟ್ ಡೇಟ್ನ ನೋಡ್ಕೊಳ್ಳಿ ಆಸ್ಪಿರೆಂಟ್ಸ್, 19ನೇ ತಾರೀಕು ಜುಲೈನಿಂದ ಆರಂಭ ಆಗುತ್ತೆ ಅರ್ಜಿ ಹಾಕೋದಕ್ಕೆ. ಹಾಗೆ 10ನೇ ಆಗಸ್ಟ್ ನಿಮಗೆ ಲಾಸ್ಟ್ ಡೇಟ್ ಇರುತ್ತೆ. ಪೇಮೆಂಟ್ ಮಾಡ್ಕೊಳ್ಳೋದಕ್ಕೆ 12 ಆಗಸ್ಟ್ ಇರುತ್ತೆ. ಹಾಗೆ ಪೇಮೆಂಟ್ ನೋಡಿ ಆನ್ಲೈನ್ ಮಾಡ್ಕೊಳ್ಳಿ, ಅರ್ಜಿ ಸಹ ಆನ್ಲೈನ್ ಹಾಕೊಳ್ಳಿ. ಸೊ ಅರ್ಜಿ ಯಾವ ತರ ಹಾಕಬೇಕು, how to apply, ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಅನ್ನೋದಾದ್ರೆ ಖಂಡಿತವಾಗಿ ನಿಮಗೋಸ್ಕರ ಒಂದು ವಿಡಿಯೋವನ್ನು ಮಾಡಿ ಹಾಕ್ತೇವೆ. ಫೈನಲಿ ಫೀಸ್ ನೋಡಿ ಎಷ್ಟಿದೆ. ಸೊ ಎಲ್ಲ ಅಭ್ಯರ್ಥಿಗಳು ಯಾರೆಲ್ಲ ಈ ಎಕ್ಸಾಮ್ನ ಬರೀತಿರಲ್ವಾ, ಯಾರೇ ಇರ್ಬೋದು, ನೀವು SC ST women ಯಾರೇ ಇರ್ಬೋದು, ರಿಕ್ರೂಟ್ಮೆಂಟ್ ಪ್ರೊಸೆಸಿಂಗ್ ಚಾರ್ಜಸ್ ಅಂತೇಳಿ 550 ರೂಪಾಯಿ ಪೇ ಮಾಡಲೇಬೇಕಾಗತ್ತೆ. 550. ಒಂದ್ ವೇಳೆ ನೀವು ಜನರಲ್ ಅಭ್ಯರ್ಥಿಗಳಿದ್ದೀರಾ, EWS ಇದ್ದೀರಾ, OBC ಅಭ್ಯರ್ಥಿಗಳಿದ್ದೀರಾ ಅಂತಂದ್ರೆ ಹುಡುಗರು ಮೇಲ್ ಅಭ್ಯರ್ಥಿಗಳು ಮಾತ್ರ ನಿಮಗೆ 100 ರೂಪಾಯಿ ಎಕ್ಸ್ಟ್ರಾ ಕಟ್ಟಬೇಕಾಗತ್ತೆ. ಮತ್ತೆ ಎಕ್ಸಾಮಿನೇಷನ್ ಫೀಸ್ ಅನ್ನ ಕಟ್ಟಬೇಕಾಗತ್ತೆ. 550 ಜೊತೆಗೆ 100 ರೂಪಾಯಿ ಮತ್ತೆ ಎಕ್ಸ್ಟ್ರಾ ಕಟ್ಟಬೇಕಾಗತ್ತೆ. ಟೋಟಲಿ 650 ರೂಪಾಯಿ. ಇದು ಯಾರ್ಯಾರಿಗೆ? Male candidates of the UR, general ಅಭ್ಯರ್ಥಿಗಳಲ್ಲಿ ಹುಡುಗರು ನೀವಾಗಿದ್ರೆ ಆಯ್ತಾ, ಅಂತಹ ಅಭ್ಯರ್ಥಿಗಳು ಜೊತೆಗೆ EWS ಜೊತೆಗೆ OBC ಅಭ್ಯರ್ಥಿಗಳಿಗೆ, ಹುಡುಗರಿಗೆ ಮಾತ್ರ ಈ ಒಂದು 100 ರೂಪಾಯಿ ಎಕ್ಸಾಮಿನೇಷನ್ ಫೀಸನ್ನು ಕೇಳಿದ್ದಾರೆ ನೋಡಿ. ಹಾಗೆ ಎಲ್ಲ SC ST ಅಭ್ಯರ್ಥಿಗಳು, ಜೊತೆಗೆ ಎಲ್ಲ ವಿಮೆನ್ ಅಭ್ಯರ್ಥಿಗಳು, ಹಾಗೇನೆ ಎಕ್ಸ್ ಸರ್ವಿಸ್ ಮೆನ್ ಅಭ್ಯರ್ಥಿಗಳಿಗೆ, ಯಾರಿಗೆಲ್ಲ ರಿಸರ್ವೇಶನ್ ಇದೆ ಅಂತಹ ಅಭ್ಯರ್ಥಿಗಳಿಗೆ exemption from the payment of the examination fee 100 rupees. ನಿಮಗೆ 100 ರುಪೀಸ್ ಇರಲ್ಲ. However, they will have to pay recruitment processing fees 550 ರೂಪಾಯಿ. 550 ನೀವು ಯಾರೇ ಆಗಿರಲಿ ಕಟ್ಟಲೇಬೇಕಾಗುತ್ತೆ. ಬಟ್ ಜನರಲ್ ಹುಡುಗರು, EWS ಹುಡುಗರು, ಹಾಗೆ OBC ಹುಡುಗರು ನೀವು ಆಗಿತ್ತು ಅಂತಂದ್ರೆ 650 ರೂಪಾಯಿ ಪೇಮೆಂಟ್ ಮಾಡಬೇಕಾಗತ್ತೆ ಆಸ್ಪಿರೆಂಟ್ಸ್. ಓಕೆ, ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಪೇಮೆಂಟ್ ಯಾವ ಥರ ಮಾಡಬೇಕು, UPI ಆಯ್ತಾ, ನಿಮ್ದೇನು ಕಾರ್ಡ್ ಇರ್ತವೆ ಅಲ್ಲಿಂದ ಪೇಮೆಂಟ್ ಮಾಡ್ಕೊಳ್ಳಿ. ಸೊ ಇದಾಗಿತ್ತು ಬಹಳ ಡೀಟೇಲ್ ಆಗಿರುವಂತಹ ಅನಲೈಸಿಸ್ ರಿಗಾರ್ಡಿಂಗ್ the, ಹಾಗೆ ತುಂಬಾ ಡೀಟೇಲ್ ಆಗಿದೆ, ಯಾವ್ಯಾವ ಸರ್ಟಿಫಿಕೇಟ್ ಯಾವ್ಯಾವ ತರ ಇರಬೇಕು ಅನ್ನೋದನ್ನು ಸಹ ಅವ್ರು ಕೊಟ್ಬಿಟ್ಟಿದ್ದಾರೆ ನೋಡಿ, ಆಯ್ತಾ. SC certificate, OBC certificate, EWS certificate ಯಾವ ತರ ಇರಬೇಕು ನೀಟ್ ಡೀಟೇಲ್ ಆಗಿರುವಂತಹ ಅಧಿಸೂಚನೆಯಲ್ಲಿ ಕೊಟ್ಟಿದ್ದಾರೆ. ಈ ಡೀಟೇಲ್ ಆಗಿರುವ ಅಧಿಸೂಚನೆ ನಿಮಗೆ ಬೇಕಾಗಿತ್ತು ಅಂದ್ರೆ ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ, ಟೆಲಿಗ್ರಾಮ್ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಹಾಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಪಿನ್ ಮಾಡಿರ್ತೇವೆ. I hope ನಿಮಗೆ ಬಹಳ ನೀಟಾಗಿ, ಆಯ್ತಾ, ಬಹಳ ಡೀಪ್ ಆಗಿ ನಿಮಗೆ ಅರ್ಥ ಆಗಿದೆ ಅಂತ ಹೇಳಿ ಭಾವಿಸ್ತೇವೆ. I wish you all the best. ಇದಕ್ಕೆಲ್ಲ ಅರ್ಜಿಯನ್ನು ಹಾಕೊಳ್ಳಿ, ಒಂದು ಒಳ್ಳೆಯ, ಆಯ್ತಾ, ಒಂದು ಹುದ್ದೆ ಆಗಿರುತ್ತೆ. ಯಾರೆಲ್ಲ ಯಂಗ್ ಅಂಡ್ ಎನರ್ಜೆಟಿಕ್ ಅಭ್ಯರ್ಥಿಗಳಿದಾರ, ಹಾಗೆ ಸರಿನಾ, ಈ ಒಂದು ಕೇಂದ್ರ ಸರ್ಕಾರದ ನೌಕರಿ ಆಗಿರುತ್ತೆ. ಸೊ ಹಾಗಾಗಿ use this opportunity. Thank you for listening. God bless you all.